ಈಗ ಆರಾಮದಾಯಕ ಸ್ಥಿತಿಕೊಳ್ಳಿ. ಉಸಿರಾಟದ ಕಡೆ ಗಮನ ಇರಲಿ. ಉಸಿರನ್ನು ನಿಧಾನವಾಗಿ ದೀರ್ಘವಾಗಿ ಆಡಿ. ನಿಮ್ಮ ಬೆನ್ನು ಸ್ಥಿರವಾಗಿದೆ. ನಿಮ್ಮ ಗಮನ ಉಸಿರಾಟದ ಮೇಲಿದೆ. ಕೆಲವು ಉಸಿರಾಟದ ಕ್ರಿಯೆಯನ್ನು ಮಾಡಿ. ನಿಧಾನವಾಗಿ ಇನ್ಹೇಲ್ ಮಾಡಿ, ನಿಧಾನ ಉಸಿರನ್ನು ಹೊರಗಡೆ ಒಳಗಡೆ ತೆಗೆದುಕೊಳ್ಳುತ್ತಾ ಅದರಲ್ಲಿ ಸಕಾರಾತ್ಮಕ ಭಾವನೆಯನ್ನು ಒಳಗಡೆ ತೆಗೆದುಕೊಳ್ಳಿ. ನಿಧಾನವಾಗಿ ತೆಗೆದುಕೊಳ್ಳುತ್ತಾ ಈಗ ಉಸಿರಾಟವನ್ನು ಹೊರಗಡೆ ಬಿಡುತ್ತಾ ನಿಮ್ಮಲ್ಲಿರುವ ಎಲ್ಲ ನಕಾರಾತ್ಮಕ ಭಾವನೆಯನ್ನು ಹೊರಗಡೆ ಬಿಡಿ. ಉಸಿರನ್ನು ಮತ್ತೊಮ್ಮೆ ಒಳಗೆ ತೆಗೆದುಕೊಳ್ಳುತ್ತಾ ಎಲ್ಲ ಸಕಾರಾತ್ಮಕ ಭಾವನೆಯನ್ನು ಒಳಗಡೆ ತೆಗೆದುಕೊಳ್ಳಿ ಮತ್ತು ಉಸಿರನ್ನ ಹೊರಗಡೆ ಬಿಡುತ್ತಾ ಎಲ್ಲ ನಕಾರಾತ್ಮಕ ಭಾವನೆಯನ್ನು ಹೊರಗಡೆ ಬಿಡಿ. ಇನ್ನು ಮತ್ತೆ ಪುನರಾವರ್ತಿಸಿ. ಈಗ ಮತ್ತೆ ಉಸಿರನ್ನು ಒಳಗಡೆ ತೆಗೆದುಕೊಳ್ಳಿ. ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿ. ಮತ್ತೆ ಉಸಿರನ್ನು ನಿಧಾನವಾಗಿ ಹೊರಗಡೆ ಬಿಡಿ. ಮತ್ತೊಮ್ಮೆ ಉಸಿರನ್ನು ಒಳಗಡೆ ತೆಗೆದುಕೊಳ್ಳಿ. ಹೋಲ್ಡ್ ಮಾಡಿ, ಹಿಡಿದಿಡಿ. ಮತ್ತು ಉಸಿರನ್ನು ಹೊರಗಡೆ ಬಿಡುತ್ತಾ ರಿಲ್ಯಾಕ್ಸ್ ಆಗಿ. ಮತ್ತೆ ಪುನರಾವರ್ತನೆ ಮಾಡಿ. ಉಸಿರನ್ನು ಒಳಗಡೆ ತೆಗೆದುಕೊಳ್ಳಿ, ಹೋಲ್ಡ್ ಮಾಡಿ. ಉಸಿರನ್ನು ಒಳಗಡೆ ಬಿಡುತ್ತಾ ರಿಲ್ಯಾಕ್ಸ್ ಆಗಿ. ಈಗ ನಿಮ್ಮ ಗಮನವನ್ನು ನಿಮ್ಮ ಪಾದದ ಮೇಲೆ ತರುತ್ತಾ ಈ ಒಂದು ಧ್ಯಾನದ ಕ್ರಿಯೆಯನ್ನು ಪ್ರಾರಂಭ ಮಾಡೋಣ. ಈಗ ಪಾದದಲ್ಲಿ ಇರುವಂತಹ ಖಾಲಿ ಸ್ಥಳವನ್ನು ಗಮನಿಸಿ.
ಈಗ ಬಾಹ್ಯಾಕಾಶದಲ್ಲಿರುವ ನಿಮ್ಮ ಪಾದದ ಸುತ್ತಲಿರುವ ಖಾಲಿ ಸ್ಥಳವನ್ನು ಗಮನಿಸಿ. ಈಗ ನಿಮ್ಮ ಕಾಲಿನ ಮೇಲೆ ನಿಮ್ಮ ಗಮನವನ್ನು ತನ್ನಿ. ಈಗ ಅಲ್ಲಿರುವ ಸ್ಥಳವನ್ನು ಗಮನಿಸಲು ಪ್ರಾರಂಭಿಸಿ. ಈಗ ಬಾಹ್ಯಾಕಾಶದಲ್ಲಿರುವ ನಿಮ್ಮ ಕಾಲುಗಳ ಸುತ್ತಲಿರುವ ಖಾಲಿ ಸ್ಥಳವನ್ನು ಗಮನಿಸಲು ಪ್ರಾರಂಭಿಸಿ. ಈಗ ನಿಮ್ಮ ಹೊಟ್ಟೆಯ ಮೇಲೆ ನಿಮ್ಮ ಗಮನವನ್ನು ತನ್ನಿ. ಹೊಟ್ಟೆಯಲ್ಲಿರುವ ಖಾಲಿ ಸ್ಥಳವನ್ನು ಗಮನಿಸಲು ಪ್ರಾರಂಭಿಸಿ. ಈಗ ಬಾಹ್ಯಾಕಾಶದಲ್ಲಿ ನಿಮ್ಮ ಹೊಟ್ಟೆಯ ಸುತ್ತಲಿರುವ ಖಾಲಿ ಸ್ಥಳವನ್ನು ಗಮನಿಸಿ. ನಿಮ್ಮ ಎದೆಯ ಮೇಲೆ ನಿಮ್ಮ ಗಮನವನ್ನು ತನ್ನಿ. ಎದೆಯಲ್ಲಿರುವ ಖಾಲಿ ಸ್ಥಳವನ್ನು ಗಮನಿಸಲು ಪ್ರಾರಂಭಿಸಿ. ಈಗ ಬಾಹ್ಯಾಕಾಶದಲ್ಲಿರುವ ನಿಮ್ಮ ಎದೆಯ ಸುತ್ತಲಿರುವ ಖಾಲಿ ಸ್ಥಳವನ್ನು ಗಮನಿಸಿ. ನಿಮ್ಮ ಗಮನವನ್ನು ನಿಮ್ಮ ಗಂಟಲಿನ ಮೇಲೆ ತನ್ನಿ. ಅಲ್ಲಿರುವ ಖಾಲಿ ಸ್ಥಳವನ್ನು ಗಮನಿಸಲು ಪ್ರಾರಂಭಿಸಿ. ಈಗ ಬಾಹ್ಯಾಕಾಶದಲ್ಲಿರುವ ನಿಮ್ಮ ಗಂಟಲಿನ ಸುತ್ತಲಿರುವ ಖಾಲಿ ಸ್ಥಳವನ್ನು ಗಮನಿಸಿ.
ನಿಮ್ಮ ತಲೆಯ ಮೇಲೆ ನಿಮ್ಮ ಗಮನವನ್ನು ತನ್ನಿ. ತಲೆಯಲ್ಲಿರುವ ಖಾಲಿ ಸ್ಥಳವನ್ನು ಗಮನಿಸಲು ಪ್ರಾರಂಭಿಸಿ. ಈಗ ಬಾಹ್ಯಾಕಾಶದಲ್ಲಿರುವ ನಿಮ್ಮ ತಲೆಯ ಸುತ್ತಲಿರುವ ಖಾಲಿ ಸ್ಥಳವನ್ನು ಗಮನಿಸಿ. ಈಗ ನಿಮ್ಮ ಇಡೀ ದೇಹದ ಮೇಲೆ ನಿಮ್ಮ ಗಮನವನ್ನು ತನ್ನಿ. ನಿಮ್ಮ ದೇಹದಲ್ಲಿರುವ ಖಾಲಿ ಸ್ಥಳವನ್ನು ಗಮನಿಸಲು ಪ್ರಾರಂಭಿಸಿ. ಈಗ ಬಾಹ್ಯಾಕಾಶದಲ್ಲಿರುವ ನಿಮ್ಮ ದೇಹದ ಸುತ್ತಲಿರುವ ಖಾಲಿ ಸ್ಥಳವನ್ನು ಗಮನಿಸಿ. ನಿಮ್ಮ ಕಣ್ಣಿನ ಹಿಂಭಾಗದಲ್ಲಿರುವ ಅನಂತವಾದ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ನಿಮ್ಮ ತಲೆಯ ಮಧ್ಯದ ಭಾಗದಲ್ಲಿರುವ ಅನಂತವಾದ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ಈಗ ನಿಮ್ಮ ಕಂಠದ ಹಿಂಭಾಗ ಹಾಗೂ ನಿಮ್ಮ ಶಿರದ ಹಿಂಭಾಗದಲ್ಲಿರುವ ಅನಂತವಾದ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ಈಗ ಬಾಹ್ಯಾಕಾಶದಲ್ಲಿರುವ ನಿಮ್ಮ ತಲೆಯ ಸುತ್ತಲಿರುವ ಅನಂತವಾದ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ.
ಈಗ ನಿಮ್ಮ ಗಂಟಲಿನ ಮಧ್ಯಭಾಗದಲ್ಲಿರುವ ಹಾಗೂ ಗಂಟಲಿನ ಆಚೆ ಇರುವ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ಬಾಹ್ಯಾಕಾಶದಲ್ಲಿರುವ ನಿಮ್ಮ ಗಂಟಲಿನ ಸುತ್ತಲಿರುವ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ಈಗ ನಿಮ್ಮ ಎದೆಯ ಮಧ್ಯಭಾಗದಲ್ಲಿರುವ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ಬಾಹ್ಯಾಕಾಶದಲ್ಲಿರುವ ನಿಮ್ಮ ಎದೆಯ ಸುತ್ತಲಿರುವ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ನಿಮ್ಮ ಹೊಕ್ಕಳಿನ ಹಿಂಭಾಗದಲ್ಲಿರುವ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ಬಾಹ್ಯಾಕಾಶದಲ್ಲಿರುವ ನಿಮ್ಮ ಹೊಕ್ಕಳಿನ ಸುತ್ತಲಿರುವ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ಬಾಹ್ಯಾಕಾಶದಲ್ಲಿರುವ ನಿಮ್ಮ ಸೊಂಟದ ಸುತ್ತಲಿರುವ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ನೀವು ಕುಳಿತಿರುವ ಕೊಠಡಿಯಲ್ಲಿರುವ ಅನಂತವಾದ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ಬಾಹ್ಯಾಕಾಶದಲ್ಲಿರುವ ಈ ಕೊಠಡಿಯ ಅನಂತ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ. ಈ ಕೊಠಡಿಯ ಆಚೆ ಇರುವ ಅನಂತವಾದ ಖಾಲಿ ಸ್ಥಳವನ್ನು ಬಾಹ್ಯಾಕಾಶದಲ್ಲಿರುವಂತೆ ತಿಳಿದುಕೊಳ್ಳಿ. ಈ ಅನಂತವಾದ ಬಾಹ್ಯಾಕಾಶದಲ್ಲಿರುವ ಖಾಲಿ ಸ್ಥಳದ ಬಗ್ಗೆ ತಿಳಿದುಕೊಳ್ಳಿ.
ಈಗ ನೀವು ನೀವು ಯಾರೂ ಅಲ್ಲ ಎಂದು ಆಗುವ ಸಮಯ. ನೀವು ಯಾರೂ ಅಲ್ಲ, ಯಾವ ವಸ್ತುವೂ ಅಲ್ಲ, ಯಾವ ಸಮಯವೂ ನಿಮಗಿಲ್ಲ, ನೀವು ಎಲ್ಲಿಯೂ ಇಲ್ಲ, ನೀವು ಯಾರೂ ಅಲ್ಲ, ನಿಮಗೆ ಯಾವ ಸಮಯವೂ ಇಲ್ಲ, ಯಾವ ವಸ್ತುವೂ ಅಲ್ಲ, ನಿಮಗೆ ಯಾವುದೇ ಬಂಧನಗಳಿಲ್ಲ. ಕೇವಲ ನಿಮ್ಮ ಒಂದು ಪ್ರಜ್ಞೆಯ ಆಗಿದ್ದೀರಿ, ಈ ಒಂದು ಗಮನವಾಗಿದ್ದೀರಿ, ಈ ಒಂದು ಅರಿವಾಗಿದ್ದೀರಿ, ಈ ಒಂದು ಅನಂತವಾದಂತಹ ಬಾಹ್ಯಾಕಾಶದಲ್ಲಿರುವ ಎಲ್ಲ ಸಾಧ್ಯತೆಗಳನ್ನು ನೋಡುವಂತಹ ಒಂದು ಪರಿಪೂರ್ಣ ಪ್ರಜ್ಞೆಯಾಗಿದ್ದೀರಿ. ಕೇವಲ ಪ್ರಜ್ಞೆಯಾಗಿದ್ದೀರಿ. ಇಲ್ಲಿ ನಿಮ್ಮ ಗಮನವನ್ನು ಕೇಂದ್ರೀಕರಿಸಿ. ನೀವು ಕೇವಲ ಪ್ರಜ್ಞೆಯಾಗಿದ್ದೀರಿ. ಈ ಅನಂತ ಬಾಹ್ಯಾಕಾಶದಲ್ಲಿ ಅಪರಿಮಿತವಾದಂತಹ ಅವಕಾಶಗಳನ್ನು ನೋಡಲು ಹೊರಟಿರುವ ಅನಂತವಾದ ಪ್ರಜ್ಞೆಯಾಗಿದ್ದೀರಿ. ಈಗ ಈ ಒಂದು ಸಂದರ್ಭದಲ್ಲಿ ನಿಮಗೆ ಬೇಕಾಗಿರುವಂತಹ ಆ ಸಾಮರ್ಥ್ಯವನ್ನು ಹೊಂದಲು ಈ ಒಂದು ಕ್ರಿಯೆಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಈ ಅನಂತ ಬಾಹ್ಯಾಕಾಶದಲ್ಲಿ ನಿಮಗೆ ಬೇಕಾಗಿರುವ ಎಲ್ಲ ಅವಕಾಶಗಳು ಲಭ್ಯವಿತ್ತು. ನಿಮ್ಮಲ್ಲಿರುವ ಸಾಮರ್ಥ್ಯವನ್ನು ನೀವು ಬಳಸಿಕೊಂಡು ಅದನ್ನು ಪಡೆಯಲಿದ್ದೀರಿ.
ಮತ್ತು ಈ ಒಂದು ಬಲವಾದ ಬಯಕೆಯನ್ನು ಒಂದು ಎಲೆಕ್ಟ್ರಿಕ್ ಚಾರ್ಜ್ ಆಗಲು ಪರಿಮಿತಿಯನ್ನು ಕೊಡಿ, ಅನುಮತಿಯನ್ನು ಕೊಡಿ. ಒಂದು ಎಲೆಕ್ಟ್ರಿಕ್ ಚಾರ್ಜ್ ರೂಪದಲ್ಲಿ ನಿಮ್ಮ ಬಲವಾದ, ನಿಮ್ಮ ಹೊಸದಾದ ನಿಮ್ಮನ್ನು ಸೃಷ್ಟಿಸುವ ಈ ಒಂದು ಪ್ರಕ್ರಿಯೆಯಲ್ಲಿ ಆ ಬಲವಾದ ಬಯಕೆಯನ್ನು ಒಂದು ಎಲೆಕ್ಟ್ರಿಕ್ ಚಾರ್ಜ್ ರೂಪದಲ್ಲಿ ನೋಡಲು ಅನುಮತಿಯನ್ನು ನೀಡಿ. ವಿದ್ಯುತ್ ತರಂಗಗಳ ಉಪಾಧಿಯಲ್ಲಿ ಅದನ್ನು ಪರಿವರ್ತಿಸಲು ಅನುಮತಿಯನ್ನು ನೀಡಿ. ಆ ಒಂದು ಭವಿಷ್ಯದಲ್ಲಿರುವ ಅಗಾಧವಾದ ಶಕ್ತಿಯನ್ನು ಗಮನಿಸಿ. ಅತ್ಯಂತ ಸಮೀಪದಲ್ಲಿ ಗಮನಿಸಿ ಮತ್ತು ಆ ನಿಮ್ಮ ಒಂದು ಭವಿಷ್ಯದ ಒಳಗೆ ನಿಮ್ಮನ್ನು ನೀವು ಕರೆದುಕೊಂಡು ಹೋಗಿ. ನಿಮ್ಮ ಆ ಭವಿಷ್ಯ, ನಿಮ್ಮ ಬಲವಾದ ಬಯಕೆ, ಬಲವಾದ ಗುರಿಗೆ ಸಂಬಂಧಪಟ್ಟ ಆ ನಿಮ್ಮ ಹೊಸ ನಿಮ್ಮನ್ನು ನೀವು ಆ ಭವಿಷ್ಯದಲ್ಲಿ ಕಂಡುಕೊಳ್ಳಿ. ಈಗ ನಿಮ್ಮ ಈ ಹೊಸತನವನ್ನು ಕಂಡುಕೊಂಡು ಅದರೊಳಗೆ ಪರಕಾಯ ಪ್ರವೇಶ ಮಾಡುವ ಸಮಯ. ನಿಮ್ಮ ಈ ಹೊಸ ಭವಿಷ್ಯದಲ್ಲಿರುವ ಹೊಸ ನಿಮ್ಮನ್ನು ನೀವು ನೋಡಿಕೊಳ್ಳಿ. ಈ ಸ್ಥಿತಿಯಲ್ಲಿ ಇರುವಂತೆಯೇ ಈ ಹೊಸ ವಿದ್ಯುದಯಸ್ಕಾಂತೀಯ ತರಂಗಗಳನ್ನು ಸೃಷ್ಟಿ ಮಾಡಲು ನಿಮ್ಮ ದೇಹಕ್ಕೆ ಅನುಮತಿಯನ್ನು ಕೊಡಿ. ಈ ಒಂದು ಕ್ವಾಂಟಮ್ ಫೀಲ್ಡ್ನ ಒಳಗಡೆ ಈ ತರಂಗಗಳು ಹೋಗಲು ಅನುಮತಿಯನ್ನು ನೀಡಿ.
ನಿಮ್ಮ ದೇಹದಲ್ಲಿ ಉಂಟಾಗುತ್ತಿರುವ ಈ ಹೊಸ ವಿದ್ಯುತ್ ಅಯಸ್ಕಾಂತೀಯ ತರಂಗಗಳು ಅಥವಾ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಚಾರ್ಜ್ ಏನಿದೆ, ಅವು ಈ ಹೊಸ ನಿಮ್ಮೊಳಗೆ ಹೋಗಲು ಅನುಮತಿಯನ್ನು ಕೊಡಿ. ವಂಡರ್ಫುಲ್. ಈಗ ನೀವು ನಿಮ್ಮ ಹೊಸ ನೀವಾಗಿದ್ದೀರಿ ಮತ್ತು ಹೊಸದಾದಂತಹ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನ ಸೃಷ್ಟಿಸುತ್ತಿದ್ದೀರಿ. ಈಗ ಆ ಸ್ಥಿತಿಯಲ್ಲಿ ನೀವು ನಿಮ್ಮ ಭವಿಷ್ಯದ ನೀವು ಹೇಗಿರಬೇಕು ಎಂಬುದರ ಬಗ್ಗೆ ಕಲ್ಪಿಸಿಕೊಳ್ಳಿ, ಆಳವಾಗಿ ಕಲ್ಪಿಸಿಕೊಳ್ಳಿ. ಆ ಭವಿಷ್ಯದಲ್ಲಿ ಪ್ರಸ್ತುತದಲ್ಲಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಆ ಭವಿಷ್ಯವನ್ನು ಜೀವಿಸಿ, ಆ ಭವಿಷ್ಯದಲ್ಲಿ ನೀವು ಜೀವಿಸಿ, ಆ ನಿಮ್ಮ ಹೊಸ ಭವಿಷ್ಯವನ್ನು ಜೀವಿಸಿ. ನಿಮ್ಮ ಹೊಸ ಜೀವನ ಹೇಗಿರಬೇಕೆಂದು ವಿವರವಾಗಿ ಕಲ್ಪಿಸಿಕೊಳ್ಳಿ. ಈಗ ನಿಮ್ಮಲ್ಲಿರುವ ಸಕಾರಾತ್ಮಕ ಭಾವನೆಗಳನ್ನು ತನ್ನಿ. ನಿಮ್ಮ ಹೊಸ ನಿಮ್ಮ ಹೊಸತನಕ್ಕೆ, ಹೊಸ ದೇಹಕ್ಕೆ, ಹೊಸ ರೀತಿಯ ಈ ಭಾವನೆಗಳು, ಸಕಾರಾತ್ಮಕ ಭಾವನೆಗಳು ಹೇಗಿರುತ್ತವೆ ಎಂಬುದರ ಬಗ್ಗೆ ಹೇಳಿಕೊಡಿ. ಎಲ್ಲ ಭಾವನೆಗಳನ್ನು ಅಯಸ್ಕಾಂತೀಯ ತರಂಗಗಳನ್ನಾಗಿ ಇರಲು ಅನುಮತಿಯನ್ನು ನೀಡಿ.
ನಿಮ್ಮ ದೇಹದ ಸುತ್ತ ಅಯಸ್ಕಾಂತೀಯ ವಲಯಗಳನ್ನು ಸೃಷ್ಟಿ ಮಾಡುವ ಈ ಎಲ್ಲ ಸಕಾರಾತ್ಮಕ ಭಾವನೆಗಳನ್ನು ಗಮನಿಸಿ ಮತ್ತು ಇದೇ ಸ್ಥಿತಿಯಲ್ಲೇ ಇರಿ, ಇದೇ ಸ್ಥಿತಿಯಲ್ಲಿ ಮುಂದುವರಿಯಿರಿ. ಈ ಹೊಸ ನಿಮ್ಮನ್ನು ನೀವು ಗಮನಿಸಿ. ವಿದ್ಯುತ್ ಅಯಸ್ಕಾಂತೀಯ ತರಂಗಗಳಿಂದ ರೂಪಿತಗೊಂಡಿರುವ ವಲಯಗಳನ್ನು ಗಮನಿಸಿ. ಎಲ್ಲ ಸಕಾರಾತ್ಮಕ ಭಾವನೆಗಳನ್ನು ಹೊಂದಿರುವ ನಿಮ್ಮ ಹೊಸ ನಿಮ್ಮನ್ನು ಗಮನಿಸಿ. ಅದೇ ಸ್ಥಿತಿಯಲ್ಲಿ ಮುಂದುವರಿಯಿರಿ. ಈಗ ನಿಮ್ಮ ಬಲವಾದ ಬಯಕೆಯನ್ನು ಹಾಗೂ ನಿಮ್ಮ ಈ ಬಯಕೆಯನ್ನು ಮತ್ತು ಆ ಎಲ್ಲ ಭಾವನೆಗಳನ್ನು ಒಟ್ಟಿಗೆ ಸೇರಿಸಿ ನಿಮ್ಮ ಹೊಸತನದ ನಿಮ್ಮೊಳಗೆ ತುಂಬಿ ಈ ಒಂದು ಅನಂತವಾದ ಬಾಹ್ಯಾಕಾಶದಲ್ಲಿರುವ ಅಪರಿಮಿತವಾದ ಸಾಮರ್ಥ್ಯವನ್ನು ಕಂಡುಕೊಳ್ಳುವ ಸಮಯ. ಈ ನಿಮ್ಮ ಈ ಹೊಸ ನಿಮ್ಮ ಈ ಭವಿಷ್ಯ, ನಿಮ್ಮ ಹೊಸ ರೂಪ, ಹೊಸತನ ಈಗಾಗಲೇ ಅಸ್ತಿತ್ವದಲ್ಲಿರುವ ಅನಂತವಾದ ಅಪರಿಮಿತವಾದ ಸಂಪನ್ಮೂಲಗಳನ್ನು ಕಂಡುಕೊಳ್ಳುತ್ತಿದೆ. ಈ ಒಂದು ಹೊಸ ಜೀವನವನ್ನು ನೀವು ಮನದಾಳದಿಂದ ಆಶೀರ್ವದಿಸಿ. ನಿಮ್ಮ ಹೊಸತನವನ್ನು ಆಶೀರ್ವದಿಸುತ್ತಾ ನಿಮ್ಮ ಸವಾಲುಗಳು, ನಿಮ್ಮ ಆತ್ಮ ನಿಮ್ಮ ಭೂತಕಾಲ ಹಾಗೂ ನಿಮ್ಮ ಭವಿಷ್ಯಕಾಲ ಎಲ್ಲದರೊಟ್ಟಿಗೆ ಎಲ್ಲದಕ್ಕೂ ನೀವು ಅತ್ಯಂತ ಚಿರಋಣಿಯಾಗಿರಿ. ಈಗ ನಿಮ್ಮ ಈ ಹೊಸ ಜೀವನಕ್ಕೆ ಮನದಾಳದ ಧನ್ಯವಾದಗಳನ್ನು ಸಮರ್ಪಿಸಿ. ಆ ಶಕ್ತಿಯೊಟ್ಟಿಗೆ ಮತ್ತು ನಿಮ್ಮ ಆ ಒಂದು ಉತ್ಕೃಷ್ಟವಾದ ಭಾವನೆಗಳೊಂದಿಗೆ ಮನದಾಳದಿಂದ ನಿಮ್ಮ ಈ ಹೊಸತನಕ್ಕೆ ಕೃತಜ್ಞತೆಯನ್ನು ಸಮರ್ಪಿಸಿ. ಈಗ ನೀವು ನಿಮ್ಮ ಹೊಸತನವನ್ನು ಹೊಂದಿದ್ದೀರಿ. ನೀವು ಹೊಸ ವ್ಯಕ್ತಿಯಾಗಿ ರೂಪುಗೊಂಡಿದ್ದೀರಿ. ನಿಮ್ಮ ಎಲ್ಲ ಗುರಿಗಳನ್ನು ಸಾಕಾರಗೊಳಿಸುವ ಎಲ್ಲ ಸಾಮರ್ಥ್ಯವನ್ನು ಹೊಂದಿದ್ದೀರಿ. ನೀವು ಸಾಧಕರು, ನೀವು ಅಪರಿಮಿತರು. ಈಗ ನಿಧಾನವಾಗಿ ನಿಮ್ಮ ಗಮನವನ್ನು ನೀವು ಕುಳಿತಿರುವ ಕೊಠಡಿಗೆ ತನ್ನಿ ಮತ್ತು ಉಸಿರಾಟವನ್ನು ಗಮನಿಸಿ. ನೀವು ತಯಾರಾದಾಗ ನೀವು ಈ ಹೊಸ ಜೀವನವನ್ನು, ಈಗಾಗಲೇ ಹೊಂದಿರುವ ಈ ಹೊಸ ಜೀವನವನ್ನು ಪ್ರಾರಂಭಿಸಿ ನಿಮ್ಮೆಲ್ಲ ಗುರಿಗಳನ್ನು ಸಾಧಿಸಲು ಹೊರಟಿರುವ ಸಾಮರ್ಥ್ಯವನ್ನು ಹೊಂದಿರುವ ವ್ಯಕ್ತಿಯಾಗಿ ರೂಪುಗೊಂಡಿದ್ದೀರಿ ಎಂಬುದನ್ನು ಗಮನಿಸಿ ಮತ್ತು ಈ ನಿಮ್ಮ ಭವಿಷ್ಯದ ಮುಂದಿನ ದಿನಗಳನ್ನು ಜೀವಿಸಿ.
ಈ ಒಂದು ಮನಸ್ಥಿತಿಯೊಂದಿಗೆ ನೀವು ಮುಂದಿನ ಜೀವನವನ್ನು ಜೀವಿಸಿ. Wonderful, excellent. ನಿಧಾನವಾಗಿ ಧ್ಯಾನದಿಂದ ಹೊರಗಡೆ ಬರುವ ಪ್ರಕ್ರಿಯೆಯಾದ ಎರಡು ಕೈಗಳನ್ನು ಉಜ್ಜಿಕೊಂಡು ಅದರಿಂದ ಉತ್ಪತ್ತಿಯಾದ ಶಾಖವನ್ನು ಕಣ್ಣಿಗೊತ್ಕೊಳ್ತಾ ಕಣ್ಣನ್ನು ನಿಧಾನವಾಗಿ ತೆಗೆಯುತ್ತಾ ಹಸ್ತಗಳನ್ನು ನೋಡಿ ಧ್ಯಾನದಿಂದ ಹೊರಗಡೆ ಬನ್ನಿ.